ನಮ್ಮ ಜೋಗಪಾಳ್ಯದಲ್ಲಿ ಹೊಸ ವಾರ್ಡ್ ಅಧ್ಯಕ್ಷರನ್ನ, ನಮ್ಮ ಅಭಿನ ಹೊಸ ಹೊಸ ವಾರ್ಡ್ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಈಗಾಗಲೇ ಆಗಿತ್ತು. ಇವತ್ತು ಕಾರ್ಯಕ್ರಮ ಮಾಡಿ ಅವರಿಗೆ ಪತ್ರವನ್ನ ಕೊಡುವಂತ ಕೆಲಸ, ಜೊತೆಗೆ ಅವ್ರ ಫುಲ್ ಕಮಿಟಿನ ಕೂಡ ಇವತ್ತು ನಾವೆಲ್ಲ ಪದಾಧಿಕಾರಿಗಳಿಗೂ ನೇಮಕ ಪತ್ರವನ್ನ ಕೊಟ್ಟಿದ್ದೀವಿ.
ಮೊದಲನೇದಾಗಿ ಜೋಗಪಾಳ್ಯ ವಾರ್ಡಿನ ಅಧ್ಯಕ್ಷರಾಗಿ ಅಭಿಷೇಕರ ನೇಮಕ ಪತ್ರವನ್ನು
ಅಭಿ, ಈ ಕಡೆ ನೋಡಿ.
ಕೊಟ್ಟ ಮಾತಿನಂತೆ ಕೊಟ್ಟ ಭರವಸೆಗಳನ್ನ ಸಂಪೂರ್ಣವಾಗಿ ಈಡೇರಿಸಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಕೊಟ್ಟ ಭರವಸೆಗಳನ್ನ ಸಂಪೂರ್ಣವಾಗಿ ಈಡೇರಿಸಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಆಗುತ್ತಾ? ಆಗಲ್ಲ. ನಾವೆಲ್ಲರೂ ಸೇರ್ಕೊಂಡು ಮನ್ಸು ಮಾಡಿದ್ರೇನೆ ಕಷ್ಟ ಇದೆ. ಆಗ್ಲೂ ನಾವು ಬಹಳ ಪ್ರಯತ್ನ ಪಟ್ರೆ ಮಾತ್ರ ಮಾಡೋಕ್ಕಾಗೋದು. ಯಾವ ರೀತಿಯಲ್ಲಿ ಮಾಡೋದು ಇದನ್ನ? ಯಾಕೆ ಈ ತರ ಆಗ್ತಾ ಇದೆ? ನಮ್ಮ ಜೊತೆಯಲ್ಲಿ ಎಲ್ಲಾ ಕೆಲಸನೂ ನಾವು ಮಾಡಿದೀವಿ. ನಿಮ್ ಕ್ಷೇತ್ರದಲ್ಲಿ ಯಾವ ಕೆಲಸ ಮಾಡಿಲ್ಲ ನಾವು? ಚಾನಲ್ ರೋಡ್ ಮೋರಿನೇ ಸೈಡ್ ರಿಟೈನಿಂಗ್ ವಾಲೇ ಇರಲಿಲ್ಲ ನಾನು ಶಾಸಕನಾಗಿ ಬಂದಾಗ. ಮಳೆ ಎಲ್ಲೋ ಹೊಡೆದ್ರೆ ಜೋಗಪಾಳ್ಯದಲ್ಲಿ ಆ ಕಡೆ ಎಲ್ಲ ಮಳೆ ನೀರು ನುಗ್ತಾ ಇತ್ತು ಮನೆಗೆ. ಅಲ್ಲಿಂದ ಗೋಡೆ ಕಟ್ಟಿ ಅದನ್ನ ಸರಿ ಮಾಡಿ, ಆ ಕಡೆಯಿಂದ ರೋಡ್ ಇರಲಿಲ್ಲ, ರೋಡ್ ಮಾಡಿಸಿ ಪ್ರತಿಯೊಂದು ಯಾವ್ದು ಒಂದು ಕೆಲಸ ನಾವು ಮಾಡಿಲ್ಲ ಅಂತ ನೀವು ಹೇಳಿ ನೋಡೋಣ. ಎನಿ ಒನ್ ಒಂದು ಇಲ್ಲ ಸರ್ ನೀವು ಈ ಕೆಲಸ ಮಾಡಲಿಲ್ಲ, ಹಂಗ್ ಮಾಡ್ಬಿಟ್ರಿ ಯಾರು ಹೇಳಿ, ನಾವು ಓಪನ್ ಈಗ ಬೇಕಿದ್ರೆ ಹೇಳಿ ನೀವು. ಪ್ರತಿಯೊಂದು ಕೆಲಸ ಮಾಡಿದೀವಿ. ಕಾರ್ಯಕ್ರಮ ಇದ್ರೆ ಅದು ಮಾಡ್ತೀವಿ, ಸಹಾಯ ಮಾಡ್ತೀವಿ, ಏನೇನು ಆಗ್ಬೇಕಿಲ್ಲ. ಕೊರೋನಾ ಟೈಮಲ್ಲಿ ಯಾವ್ದಾದ್ರೂ ಪಾರ್ಟಿಯವ್ರು ಆಚೆ ಇದ್ರ, ಯಾರಾದ್ರೂ ಲೀಡರ್ ಅಂತ ಕರ್ಕೊಂಡು ಕರೆಯುವಂಥವ್ರು ಯಾರಿದ್ರು? ನಾವು ನಿಮ್ಮ ವಾರ್ಡ್ ಪ್ರೆಸಿಡೆಂಟಿನ ಬದಲಾಯಿಸಿದ್ದೆ ಕೊರೋನಾ ಟೈಮಲ್ಲಿ ಆಚೆ ಬರಲಿಲ್ಲ ಅಂತ ಹೇಳಿ. ನಿಮ್ಮ ವಾರ್ಡಲ್ಲಿ ಒಬ್ರು ಪ್ರೆಸಿಡೆಂಟ್ ಇದ್ರು, ಅವ್ರನ್ನ ಬದಲಾಯಿಸ್ತಿದ್ವಿ ನಾವು ಕೊರೋನಾ ಆಗಿದ ತಕ್ಷಣ. ಯಾಕಂದ್ರೆ ಕೊರೋನಾ ಟೈಮಲ್ಲಿ ಆಚೆನೇ ಬರಲಿಲ್ಲ. ನಾವು ಪ್ರತಿ ಮನೆಗೆ ಜಸ್ಟ್ ಒಂದು ವಾಟ್ಸಪ್ ಮೆಸೇಜಲ್ಲಿ ರೇಷನ್ನು, ಕಿಟ್ಟು, ಊಟ, ಔಷಧಿ ಯಾರು ಕೊಟ್ರಮ್ಮ ಹೇಳಿ? ನೀವು ಯಾರಾದ್ರೂ ಇಲ್ಲ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಹೇಳಿ, ಸುಳ್ಳು ಹೇಳ್ತಾ ಇದ್ರೆ ಮಾಡಿದೀವೋ ಇಲ್ವೋ ನಾವು? ಕೆಲವರು ಬಾಡಿಗೆ ಕಟ್ಟಕ್ಕಾಗಲ್ಲ ಅಂದವ್ರಿಗೆ ಬಾಡಿಗೆ ದುಡ್ಡು ಕೂಡ ಕೊಟ್ಟು ಕಳಿಸಿ. ಅಂದ್ರೆ ನಾವು ಜನಪರ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ಕೆಲಸ ಮಾಡ್ತಾ ಇದ್ದೀವಿ ನಾವು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ನಾಯಕರು, ಶಾಂತಿನಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನಮ್ಮೆಲ್ಲರ ಶಾಂತಿನಗರ ಕುಟುಂಬದ ಹಿರಿಯರು ಆಗಿ ಪ್ರೀತಿಯುಳ್ಳವರಾಗಿ ಆದಂಥ ಶ್ರೀ ಎನ್ ಎ ಹ್ಯಾರಿಸ್ಜಿರವರೇ, ಶಾಂತಿನಗರ ಕ್ಷೇತ್ರದ ಏಳರಲ್ಲಿ ಏಳು ವಾರ್ಡ್ ಕೂಡ ನಾವು ಗೆದ್ಕೊಂಡ್ ಬರೋಂತ ಆ ಒಂದು ಸ್ಥಿತಿ ನಾವು ಕ್ರಿಯೇಟ್ ಮಾಡಬೇಕಾಗಿದೆ.
ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣನವರು, ನಮ್ಮೆಲ್ಲರ ಪ್ರೀತಿಯ ಶಾಸಕರಾದಂಥ ಎನ್ ಎ ಹ್ಯಾರಿಸ್ ಅಣ್ಣವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯ ತುಂಬಿದ ಧನ್ಯವಾದಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಅಭಿಷೇಕ್ ಅವರು ಜೋಗಪಾಳ್ಯ ವಾರ್ಡಿನ ಅಧ್ಯಕ್ಷರಾಗಿ ಇವತ್ತು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಕಳೆದ ಒಂದು ಸ್ವಲ್ಪ ದಿನ ಹಿಂದ್ಗಡೆ ನಮ್ಮ ಕುಮಾರ್ ಅವರು ಅವರು ಬೊಮ್ಮಲೂರು ವಾರ್ಡಿನ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು. ಕಳೆದ ಬಾರಿನೂ ಬಹಳ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಏರ್ಪಾಡು ಮಾಡಿದ್ರು. ಅದಕ್ಕಿಂತ ಚೆನ್ನಾಗಿ ಇವತ್ತು ನಾನು ಮಾಡ್ತೀನಿ ಅಂತ ಇವತ್ತು ಅಭಿಷೇಕ್ ಇವತ್ತು ಬಹಳ ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ತರದ್ರಲ್ಲಿ ಚಾಲೆಂಜ್ ಇರಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೋಗಪಾಳ್ಯ ವಾರ್ಡಿನ ನೂತನ ಅಧ್ಯಕ್ಷರಾಗಿ ಅಭಿ ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ಮೊದಲು ಅವ್ರಿಗೆ ಸುಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಎ ಹ್ಯಾರಿಸ್ರವರು ನಮ್ಮ ಶಾಂತಿನಗರಕ್ಕೆ ಮಾತ್ರ ಮೀಸಲಲ್ಲ, ಇಡೀ ನಮ್ಮ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಅವರು ಒಂದು ಶಕ್ತಿ. ಅದರಲ್ಲೂ ಶಕ್ತಿಯಾಗಿ ಅವರು ನಮ್ಮ ಕ್ಷೇತ್ರಕ್ಕೋಸ್ಕರನೇ ದುಡಿತಾ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡಿತಾ ಇದ್ದಾರೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಉತ್ಪ್ರೇಕ್ಷ ಏನೂ ಇಲ್ಲ. ಅದಕ್ಕೆ ಉದಾಹರಣೆ ಚನ್ನಪಟ್ಟಣ ಚನ್ನಪಟ್ಟಣ ಉಪಚುನಾವಣೆಯಲ್ಲೇ ಎಲ್ಲ ನನ್ನ ಫ್ರೆಂಡ್ಸ್ಗಳೆಲ್ಲನೂ, ನಾವು ಬ್ಲಾಕ್ ಅಧ್ಯಕ್ಷರಾಗಿದ್ದಾಗ ಅವರೆಲ್ಲ ಫೋನ್ ಮಾಡಿ ನನ್ಗೆ ಹೇಳ್ತಾ ಇದ್ರು, ನಿಮ್ಮ ಶಾಂತಿನಗರದಲ್ಲಿ ನೀವೇ ಅದೃಷ್ಟವಂತರು, ನಿಮ್ಮ ಶಾಸಕರು ತುಂಬಾ ಕೈ ಸಿಗ್ತಾರೆ ನಿಮ್ಗೆ, ಒಂದು ಫೋನ್ಗೆ ಅಟೆಂಡ್ ಮಾಡ್ತಾರೆ, ಮೆಸೇಜ್ಗೆ ಅಟೆಂಡ್ ಮಾಡ್ತಾರೆ, ಒಂದು ಮಹಿಳಾ ಕಾರ್ಯಕ್ರಮ ಇರ್ಬೋದು, ವುಮೆನ್ಸ್ ಡೇನಲ್ಲಿ ಅವ್ರನ್ನೆಲ್ಲ ನಾವು ಕರೀತಾ ಇದ್ವಿ, ಬೇರೆ ಕ್ಷೇತ್ರಗಳಿಂದ ಅವ್ರನ್ನೆಲ್ಲ ಕರೆದ್ರೆ ಅವ್ರು ತುಂಬಾ ಸಂತೋಷ ಪಡ್ತಾ ಇದ್ರು. ನಮ್ಮ ಶಾಸಕರು ನಮ್ಮ ಕೈಗೆ ಸಿಕ್ಕೋದಿಲ್ಲ, ನಾವು ಅವ್ರ ಪಿ ಎಗಳಿಗೆ ಫೋನ್ ಮಾಡ್ಬೇಕು, ಆಮೇಲೆ ಅವ್ರ ಹತ್ರ ಮಾತಾಡ್ಬೇಕು, ಆ ತರ ನೀವು ನಮ್ಮ ಶಾಂತಿನಗರದಲ್ಲಿ ಆ ತರ ಇದೇ ಇಲ್ಲ, ಏನೇ ಇದ್ರು ಡೈರೆಕ್ಟ್ ನನ್ನ ಹತ್ರನೇ ಮಾತಾಡಿ ಅಂತ ಹೇಳೋದು ಇದೇ ಒಬ್ಬರೇ ಶಾಸಕರು ಅಂತ ನಾನು ಹೇಳಕ್ ತುಂಬಾ ಹೆಮ್ಮೆ ಪಡ್ತೀನಿ. ಆದ್ರಿಂದ ನಾವು ಇನ್ನು ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವ್ರ ಗೌರವ ಉಳಿಸ್ಬೇಕು ಅಂದ್ರೆ ನಾವು ಏಳು ಕ್ಷೇತ್ರಗಳಲ್ಲೂ ಏಳು ವಾರ್ಡ್ಗಳಲ್ಲೂ ಗೆಲ್ಬೇಕು ಅನ್ನೋದೇ ನಮ್ಮ ಆಸೆ. ಅದೇ ರೀತಿ ನಾವು ನಿಷ್ಠೆಯಿಂದ ಅವ್ರ ಅಧಿಕಾರ ಕೊಡ್ತಾರೆ ನಮ್ಗೆ, ಅದನ್ನ ದುರುಪಯೋಗ ಪಡಿಸ್ಕೊಳ್ತೀರಾ, ಆ ಅಧಿಕಾರನ ಒಂದು ಸೇವಕರಾಗಿ ನಾವು ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ B B M P election ಅಲ್ಲಿ ಏಳು ವಾರ್ಡ್ಗೂ ನಾವು ಕಾಂಗ್ರೆಸ್ ಪಕ್ಷದವ್ರನ್ನೇ ಆಯ್ಕೆ ಮಾಡಿದ್ರೆ ಅವ್ರು ಕೊಟ್ಟ ಕೊಡುಗೆ ಅನ್ನೋದು ನನ್ನ ನನ್ನ ತುಂಬಾ ಸಂತೋಷದ ವಿಷಯ, ನನ್ನ ಬೇಡಿಕೆ ಕೂಡ. ನನ್ಗೆ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.